12 ವರ್ಷ ಸಾಧು ಅಂತ ಯಾಕಂದರು?
ಯಾಕ್ರಿ?
ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಆರು ಗುಣಗಳು ಯಾವ ಅಳದಿರ್ತಾನೋ ಅವಂಗಟ್ಟ ಸಾಧು ಅನ್ಬೇಕಾಗೈತಿ.
ಹೌದಾ? ಹೌದು ಹೌದ್ರಲ್ಲ.
ಎಲ್ಲರಿಗೂ ಸಾಧು ಅಲ್ಲಾಕ ಬರಂಗಿಲ್ಲ.
ಏ ಹಂಗ ಬರುದ್ರಲ್ಲ.
ಹಂಗ ಸ್ವತಃ ಮಗಳನ್ನೋದು ಅರಿವು ಆಗ್ಲಿಲ್ಲ.
ಹಾ
ಮಗಳ ಮ್ಯಾಲ ಮನಸ್ಸು ಮಾಡಿ ಅಲ್ಲದ ಕೆಲಸ ಮಾಡಿ ಕಲ್ಲಾಗಿ ಬಿದ್ದದಿ ಪಾತಾಳ ಗಂಗ್ಯಾಗ 7 ಗಜ ಕರಿ ಕಲ್ಲಾಗಿ ಬಿದ್ದ ನಿಮ್ಮ ಚಂದ್ರಗುಪ್ತ ಅರಸ.
ಹೌದಾ? ಹೌದು ಹೌದಿವ.
ಅಪ್ಪ ದೊಡ್ಡ ಒಂದಿಲ್ಲಿ ಅಪ್ಪನ ಕಮ್ಮಿ ಮಾಡಿ ಕೊಟ್ಟನೆ.
ಹೌದು.
ಅಲ್ಲಿ ಗಂಡ ದೊಡ್ಡ ಒಂದಿದಿ ಗಂಡನ ಕಮ್ಮಿ ಮಾಡಿ ಕೊಟ್ಟನೆ.
ಏ ಕೊಟ್ಟೆವು.
ದೇವರ ದೊಡ್ಡ ಒಂದಿದಿ ದೇವರ ಸೀರೆ ಉಟ್ಟವತ್ತ ದೇವರ ಕಮ್ಮಿ ಮಾಡಿ ಕೊಟ್ಟ ನಿನ್ನ ಕೈಯಾಗ.
ಹೌದಲ್ಲ?
ಅದಕ್ಕ ಅಪ್ಪ ದೊಡ್ಡವ ಅಪ್ಪ ದೊಡ್ಡವ ಅಂತ ಹೇಳ್ಕೊತ ಬಂದಿ.
ಹಾ ಏ ಬಂದನ್ರಲ್ಲ ಕೇಳದಾರೋ.
ಏನ ಕೇಳ್ತ
ಹೌದವ.
ಏ ಅಪ್ಪ ಬಾಳ ದೊಡ್ಡ ಒಂದ್ಯೋ ನಿತ್ತ ಮಂದ್ಯಾಗ,
ಮಂದ್ಯಾಗ
ತಮ್ಮ ಅಪ್ಪ ಇದ್ರ ಇರ್ಬೇಕಪ್ಪ ಕೇಳೋ ಹೆಂಗ್ಯಾಂಗ. ಒಟ್ಟ ಮಕ್ಕಳ ಮ್ಯಾಲ ಮನಸ್ಸ ಮಾಡಬಾರ್ದು ಇದ್ರಾಗ.
ಈಗ
ಏ ತಾನೇ ಹಡದ ಮಕ್ಕಳ ಮ್ಯಾಲ ತಾನೇ ಮನಸ್ಸ ಮಾಡಬಾರ್ದು.
ಹೌದಲ್ಲ?
ಏ ಅವ ಅಪ್ಪ ದೊಡ್ಡವ ಅಲ್ಲ ಕೇಳೋ ಜಗದ, ಒಂದನೊಂದ ಟೈಮದೊಳಗ ಇವ್ರ ಅಪ್ಪ ಇದ್ದ.
ಜಗದಾಗ ಆವಾಗ ಆಗ ಆಗ
ಒಂದನೊಂದ ಟೈಮದೊಳಗ ಚಂದ್ರಗುಪ್ತ ಅರಸ ಏ
ಏದ ಏನ್ ಮಾಡ್ತಿದ್ದ?
ಚಂದ್ರಗುಪ್ತ ಅರಸನ ಹೆಂಡತಿ ಇದ್ದಳ ಕೇಳ್ರಿ ಮನಿಯಾಗ. 3 ತಿಂಗಳ ಹೊಟ್ಲಿ ಇದ್ದಳು ತಮ್ಮ ಆಗಿನ ಗಳಿಗ್ಯಾಗ.
ಗಳಿಗ್ಯಾಗ
ಹೆಂಡತಿ ಹೊಟ್ಲಿ ಅನ್ನೋದು ತಿಳಿದ ಬತ್ತೋ ಚಂದ್ರಗುಪ್ತಾಗ.
ತಾಗ
ಏ ಹೆಂಡತಿ ಡಿಲಿವರಿ ಆಗೋ ತನಕ ತಪ್ಪ ಮಾಡ್ಬೇಕಂತ
ಅಂತ ಏನ್ ಮಾಡ್ತಾನ?
ಏ ತಪ್ಪ ಮಾಡ್ಲಕ್ ಹೋದಾನಪ್ಪ ಅಡವಿಯವ.
ಒಳಗ
12 ವರ್ಷ ತಪ್ಪ ಮಾಡ್ಲಕ್ ಕೂತ ಹೋಗಿ ಅಡವ್ಯಾಗ.
ಆಗ ಆಗ ಆಗ
12 ವರ್ಷ ತಪ್ಪ ಮುಗಿಸಿ ಮನೆಗೆ ಹೊಳ್ಳಿ ಬರುದಾರೊಳ
ಒಳಗ ಏನಾಯ್ತು ಆ ಮುಂದ?
ಒಂದ ಹೆಣ್ಣ ಮಗಳ ಜನ್ಮ ತಾಳಿತ ಇವನ ಮನೆಯಾಗ.
ಆಗ
ಮಗಳ 11 ವರ್ಷ ಪ್ರಾಯಕ್ಕ ಬಂದ ಕೊತ್ತೇಳ ಆವಾಗ. ಮುಂಜಾನೆ ಎದ್ದ ಮಗಳ ಜಳಕ ಮಾಡ್ಬೇಕಂತ ಆವಾಗ.
ಆವಾಗ
ಏ ಮುಂಜಾನೆದ್ದ ಸಣ್ಣ ಮಗಳ ಜಳಕ ಮಾಡ್ಬೇಕಂತ ತೇಳಿ
ಏನು ಮಾಡ್ತಾಳು?
ಏ ಜಳಕ ಮಾಡ್ಲಕ್ ಕೂತಾಳಪ್ಪ ಬಚ್ಚಲ ಒಳ ತನ್ನ ಕುಬಸ ತಗದ ಇಟ್ಟಾಳಾಕಿ ಗ್ವಾಡಿಯ.
ಒಳಗ ಗೋಡಿಯ ಮ್ಯಾಗ ಆಗೆ ಆಗ ಆಗೆ ಆಗ ಆಗೆ
ತಪ ಮುಗಿಸಿ ಚಂದ್ರಗುಪ್ತ ಬಾಗಿಲ ಹೊರಗ ಬಂದನೆ.
ನೇಂತ ಏನ್ ಕೇಳ್ತಾನ?
ಏ ಇವನ ನೆದರ ಬಿತ್ತು ತಮ್ಮ ಕುಬಸಿನ ಮ್ಯಾಗ. ಇಂಥ ಯೌವನ ಹುಡುಗಿ ಯಾರ ಅಂದ ನಮ್ಮ ಮನೆಯಾಗ. ಸ್ವತಃ ಮಗಳ ಅನ್ನೋದ ಕಬರ ಉಳಿಯಲಿಲ್ಲೋ ಅಪ್ಪಾಗ. ಏ 12 ವರ್ಷ ತಪ್ಪ ಮಾಡಿದವಂಗ ಹಿಂದಿನ ಮುಂದಿನ ತಿಳಿಬೇಕೇ.
ಏನಾಯ್ತು ಇವಂಗ?
ಏ ಮಗಳ ಅನ್ನೋದ ತರ್ಕ ಉಳಿಯಲಿಲ್ಲೋ ಅಪ್ಪ.
ಆಗ
ಸ್ವತಃ ಮಗಳ ಮ್ಯಾಲ ಮನಸ್ಸ ಮಾಡಿ ಬಿಟ್ಟು
ಆವಾಗ ಆಗೆ ಆಗ ಆಗೆ ಆಗ ಆಗೆ
ಬಚ್ಚಲ ಅಂದೆದ್ದ ಸಣ್ಣ ಮಗಳ ಕಾಲಿಗೆ ಬಿದ್ದ ಹೇಳತಾಳೋ.
ತಾಳೋ ಏನಂತ ಹೇಳ್ತಾಳ ತಾಯಿ?
ಏ ಅಪ್ಪ ನೀನು 12 ವರ್ಷ ತಪಕ ಹೋದಾಗ ನಾನು ಹೆಣ್ಣ ಮಗಳ ಜನ್ಮ ತಾಳಿನೋ ನಿನ್ನ ಮನೆಯಾಗ.
ಮರ್ಯಾಗ
ನನ್ನ ಮ್ಯಾಲ ಮನಸ್ಸ ಮಾಡಬ್ಯಾಡಪ್ಪ ಅಂದಳು ಆವಾಗ. ಏ ಎಷ್ಟ ಪರಿ ಹೇಳಿದರ ಅಪ್ಪಗ ಕರುಣೆ ಬರಲಿ.
ಏನ್ ಮಾಡ್ತಾನ ಇವ?
ಏ ಮಗಳ ಇದ್ರ ನಾಳೆಗೆ ನೋಡಿನಿ ಅಂದು ಆವ ಮಗಳ ಹಿಂಬಲ ಬೆನ್ನ ಹತ್ತಿ ಬಿಟ್ಟನ ಕೇಳ್ರಿ.
ಆವಾಗ ಆವಾಗ ಆಗೆ ಆಗ ಆಗೆ ಆಗ ಆಗೆ
ಗಾಬರಿಯಾಗಿ ಸಣ್ಣ ಮಗಳ ಅಡವಿ ಒಳಗ ಓಡತಾಳ. ಒಂದ ಸಿಂಧಿ ಗಿಡ ಆಗಿ ನಿತ್ತಳ ಹೋಗಿ ಅಡವ್ಯಾಗ. ಅಪ್ಪ ಹಿಂಬಲ ಬೆನ್ನ ಹತ್ತಿ ಹೋಗಿ ನೋಡ್ಯಾನ ಗಿಡದಾಗ. ಸಿಂಧಿ ಗಿಡ ಆಗ್ಯಾಳಂಬುದ ತಿಳಿದ ಬತ್ತೋ ಇವನೀಗ. ಏ ಈಳಿಗ್ಯಾರ ಮನ್ಯಾಗ ಹೋಗಿ ಈಳಿಗ್ಯಾಗಿ ಹುಟ್ಟಿ ಬಂದ.
ಅವಾಗ ಏನ್ ಮಾಡ್ತಾನ?
ಏ ಸಿಂಧಿ ಗಿಡ ಗೀರಿ ಬಿಟ್ಟು ಒಂದೇ ಕ್ಷಣದ ಸ್ವತಃ ಮಗಳ ಎದ್ದ ಶ್ರಾಪ ಕೊಟ್ಟಳ ಕಾಸ.
ಕ್ಷಣದಾಗ ಅಪ್ಪಗ ಆಗೆ ಆಗ ಆಗೆ
ಮಗಳ ಅಂದ್ರ ನೋಡಲಿಲ್ಲ ಮನಸ್ಸ ಮಾಡಿದೆ ಅಂದ್ರ ಈಗ
ಹೌದವಾ?
ಏ ಕಲ್ಲಾಗಿ ಬೀಳ ಅಂದಳ ಪಾತಾಳ ಗಂಗ್ಯಾಗ. ಈಗ ಸದ್ದ ನೋಡ್ಲಕ್ ಸಿಗ್ತದ್ರಪ್ಪ ಶ್ರೀಶೈಲದೊಳಗ. 7 ಗಜ ಕಲ್ಲಾಗಿ ಬಿದ್ದಾನ ತಮ್ಮ ಪಾತಾಳ ಗಂಗ್ಯಾಗ.
ಗಂಗ್ಯಾಗ
ಏ ಎಷ್ಟೋ ಮಂದಿ ಹೋದವ್ರೆಲ್ಲ ಒತ್ತ ಇವಂಗ ಬರತಾರು.
ಬರತಾರೋ. ಹೌದಲ್ಲ?
ಏ ಯಾರು ಎಬಿಸಿ ತರುವಾರಪ್ಪ ಕಣದಾಳ ಅಪ್ಪ, ಅವನ ಯಾರ ಎಬಿಸಿ ತರ್ತೀರಿ ಹೇಳೋ ಮುಂದಿನ.
ಅಪ್ಪಾಗ ಮುಂದಿನ ಸಂದನಾಗ ಹಾಗೆ ಆಗ ಹಾಗೆ ಆಗ ಹಾಗೆ
ಏನಾತಿಪ್ಪ?
ಏನಾಯ್ತ?
ಸ್ವತಃ ಮಗಳನ್ನೋದು ಅರಿವು ಆಗಲಿಲ್ಲ ಕಾಸ ಅಪ್ಪಗ.
ಹೌದಲ್ಲ?
12 ವರ್ಷ ಸಾಧು ಅತ್ ಯಾಕಂದರು?
ಯಾಕ್ರಿ?
ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ 6 ಗುಣಗಳು ಯಾವ ಅಳದಿರ್ತಾನೋ ಅವಂಗಟ್ಟ ಸಾಧು ಅನ್ಬೇಕಾಗೈತಿ.
ಹೌದ ಹೌದು ಹೌದ್ರಲ್ಲ?
ಎಲ್ಲರಿಗೆ ಸಾಧು ಅಲ್ಲಾಕ ಬರಂಗಿಲ್ಲ.
ಏ ಹಂಗ ಬರುದ್ರಲ್ಲ.
ಹಂಗ ಸ್ವತಃ ಮಗಳನ್ನೋದು ಅರಿವು ಆಗ್ಲಿಲ್ಲ.
ಹಾ
ಮಗಳ ಮ್ಯಾಲ ಮನಸ್ಸು ಮಾಡಿ ಅಲ್ಲದ ಕೆಲಸ ಮಾಡಿ ಕಲ್ಲಾಗಿ ಬಿದ್ದದಿ ಪಾತಾಳ ಗಂಗ್ಯಾಗ 7 ಗಜ ಕರಿ ಕಲ್ಲಾಗಿ ಬಿದ್ದ ನಿಮ್ಮ ಚಂದ್ರಗುಪ್ತ ಅರಸ.
ಹೌದ ಹೌದು ಹೌದಿವ
ಅಪ್ಪ ದೊಡ್ಡ ಒಂದಿಲ್ಲಿ ಅಪ್ಪನ ಕಮ್ಮಿ ಮಾಡಿ ಕೊಟ್ಟನೆ.
ಹೌದು.
ಅಲ್ಲಿ ಗಂಡ ದೊಡ್ಡ ಒಂದಿದಿ ಗಂಡನ ಕಮ್ಮಿ ಮಾಡಿ ಕೊಟ್ಟನೆ.
ಏ ಕೊಟ್ಟೆವು.
ದೇವರ ದೊಡ್ಡ ಒಂದಿದಿ ದೇವರ ಸೀರೆ ಉಟ್ಟವತ್ತ ದೇವರ ಕಮ್ಮಿ ಮಾಡಿ ಕೊಟ್ಟ ನಿನ್ನ ಕೈಯಾಗ.
ಹೌದಲ್ಲ?
ಅದಕ್ಕ ಅಪ್ಪ ದೊಡ್ಡವ ಅಪ್ಪ ದೊಡ್ಡವ ಅಂತ ಹೇಳ್ಕೊತ ಬಂದಿ.
ಹಾ ಏ ಬಂದನ್ರಲ್ಲ.
ಅದಕ್ಕ ಸಿಂಧಿ ತೆಗಿಯವ ಸ್ವತಃ ಸಿಂಧಿ ತೆಗಿತಾನ ಕರೆ, ತಾ ಸ್ವತಃ ತೆಗೆದ ಸಿಂಧಿ ತಾ ಸ್ವತಃ ಕುಡಿಯಂಗಿಲ್ಲ.
ಹೌದು. ಕುಡಿಯಂಗಿಲ್ಲ, ಖರೆ ಐತ.
ನಾನ ತೆಗೆದ ಸಿಂಧಿ ನಾನ ಕುಡಿದ್ರ ಮಗಳ ಸಂಗಟ ಮನ್ಕೊಂಡಂಗ ಆಗ್ತತೋ ಯಪ್ಪ ಬ್ಯಾಡ ಅಂತೇಳಿ ಪಾಲನೆ ಮಾಡ್ತಾರ.
ಹೌದಲ್ಲ?
ಭೂಮಿ ಮ್ಯಾಲ ಇದು ಸತ್ಯವಾದ ಕಥೆ ಐತಿ.
ಖರೆ ಖರೆ ಐತಿ.
ಆ ಸ್ವತಃ ತೆಗೆದ ಸಿಂಧಿ ತಾ ಸ್ವತಃ ಕುಡಿಯಂಗಿಲ್ಲ.
ಹೌದು. ಏ ಕುಡಿಯಂಗಿಲ್ಲ.
ಅದಕ್ಕ ಮತ್ತೇನ್ ಹೇಳತ್ತೇನ್ರಿ?
ಹಾ ಮತ್ತೇನು ಹೇಳ್ತಾನ್ರಿ?
ಸದಾಶಿವ ಮುತ್ಯನ ತೇರಿಗೆ ಮ್ಯಾಲ ಕಳಸಕ್ಕ ಚಂದ್ರತಾಯಿ ಸೀರಿಸಿ ಬೇಕಂದಾಗ ಮೂರ್ ಲೋಕ ಪುಂಡಿ ಪಜ್ಜಾಕಿ ದೋಸ್ತ್ರೋ ದಿನ ದಿನ ಹಾಕಿ ಹೋಗ್ಯಾನ್ರಿ.
ಹಾ ಏ ನಾವು ಹಾಕ್ತೇವಲ್ಲ ಮಾಸಾಬ್ದಿ ಪೀರ್ಗಿ ದೋಸ್ತರ ಹೋತಿ ಮಾಸಾಬ್ದಿಗೆ.
ಮಾಸಾಬ್ತಿಗೆ ಎಲ್ಲರಿಗೂ ಹಾಕ್ಲಕ್ ಬರ್ತೈತಿ, ಮಾಸಾಬ್ತಿಗೆ ಹಾಕ್ಲಕ್ ಬರ್ತೈತಿ.
ಹಾ ಎಲ್ಲ ಐತಿ ಹೋತಮ್ಮ. ಹೌದು.
ಎಲ್ಲ ದೇವ್ರುಗಳೇನು ಕಮ್ಮಿ ಅದಾವನ್ ಎಲ್ಲಕ್ಕೂ ಹಾಕಲಕ್ ಬರ್ತೈತಿ.
ಏ ಹೆಚ್ಚಿಗದ ತಾಯಿಯಾಕಿ ಮಾಸಾಬ್ದಿ ಗುರುತು ನಿಮ್ಗೆ.
ಖರೆ ಯಾವ ಸದಾಶಿವ ಮುತ್ಯ ಆದಿ ಗಂಡ ಅನಾದಿ ಗಂಡ ಚಾಡಿ ಚಿಪ್ಪಟ್ಯಾರ ಗಂಡ, ಅದಕ್ಕ ಕೊಲ್ಲಾಪುರ ಮಹಾಲಕ್ಷ್ಮಿ ಗಂಡನ ಸುಗೊಂಡನವ ಅಂದ್ರ ಸದಾಶಿವ ಮುತ್ಯ ಬಾಳ ದೊಡ್ಡವ.
ಹಾ ಹೌದು. ಹಾ ಹೌದು ಹೌದು ಹೇಳ. ಹೌದಲ್ಲ?
ಇವ್ ಮುಂದ ತಲ್ಯಾಗ ಭ್ರಮೆ ಬಡದೈತಿ.
ಹೆಂಗ್ರಿ?
ಸದಾಶಿವ ಮುತ್ಯ ದೊಡ್ಡವ ಅಂತ ಹೇಳಿದಿ.
ಏ ಹೇಳನ್ರಲ್ಲ.
ಸದಾಶಿವ ಮುತ್ಯ ಈ ಕಡೆ ಇವ ಇದ್ರಕಿ ಮೊದಲು ಬಾಗಿ ಹೋಗ್ಯಾನ ಸಾರವಾಡ ಚಿಕ್ಕೈ ಮುತ್ಯ.
ಹಾ ಈ ಕಡೆ ಐದಿ ಕಡೆ ಯಾರು? ಹೌದಲ್ಲ?
ಇದ್ರಕಿ ಮೊದಲ ನಾವು ಸುದ್ದಿ ಸಾರವಾಡ ಚಿಕ್ಕೈ ಮುತ್ಯ.
ಖರೆ ಐತಿ.
ಸಾರವಾಡ ಚಿಕ್ಕೈ ಮುತ್ಯಾಗ ಬಬಲಾದಿ ಊರಾಗ ಮಠ ಕಟ್ಲಕ್ಕ ಜಾಗ ಕೊಡುವರಾಗಿದ್ರು ಒಟ್ಟ.
ಹೌದವ.
ಮಠ ಕಟ್ಟಬೇಕತ್ತಿದ್ದ.
ಹಾ.
ಬಬಲಾದಿ ಊರಾಗ ಮಠ ಕಟ್ಲಕ್ಕ ಜಾಗ ಕೊಡ್ಲಾರ್ದಕ್ಕಾಗಿ ಸ್ವತಃ ನಿಮ್ಮ ಚಿಕ್ಕೈ ಮುತ್ಯ ಸೀತಿ ಮನೆಗೆ ಹೋಗ್ಯಾನ.
ಏನ್ ಮಾಡ್ತಾನೆ? ಹಾ.
ಸೀತಿ ಮನ್ಯಾಗಿತ್ತ ಮೆಟ್ಟ ಚಂದ್ರೋತಾಯಿದ.
ಹೌದು ಹೌದಲ್ಲ.
ಸೀತಿ ಮನೆಗೆ ಹೋಗಿ ಆಕಿ ಕಾಲ ಮ್ಯಾಗ ಬಿದ್ದು ಕೇಳ್ಕೊತಾನ.
ಏನಂತ ಕೇಳ್ತಾನು?
ಏ ಯವ್ವ ತಾಯಿ ಜಗದಂಬ, ಜಗಕ್ಕ ನೀನ ತಾಯಿ, ನಿನ್ನ ಮಗ ಇಂದ ಬಂದ ಕಾಲಿಗೆ ಬಿದ್ದಾನೆ ಏನಂತ ಹೇಳಿ ಬಬಲಾದಿ ಊರಾಗ ಮಠ ಕಟ್ಲಕ್ಕ ನನಗ ಜಾಗ ಕೊಡುವಾರಾಗ್ಯಾರ.
ಹಾ. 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 ಹೌದು ಹೌದಲ್ಲ.
ಒಟ್ಟ ಜಾಗ ಇಸದು ಕೊಡ್ಬೇಕು, ಇದು ನಿನ್ನ ಪದರಾಗ ಬಿದ್ದನ್ಯ ಇಂದ.
ಇವತ್ತು ಮಗ ಅಂತ ತಿಳ್ಕೊ.
ಅವಾಗ ಹೇಳ್ತಾಳ ತಾಯಿ, ಏ ಇದೇನು ದೊಡ್ಡದಾಗದು ಚಿಕ್ಕಯ್ಯ, ನಡಿ ನೀ ಮುಂದ, ನೀ ಹೋಗಿ ಊರಿಗೆ ಹೋಗಿ ಮುಟ್ಟು ಗುಡದ ನಿನ್ನ ಕೆಲಸ ಎಲ್ಲ ಸುದ್ದ ಮಾಡಿರ್ತಾನಂದಳಕಿ ಚಂದ್ರತಾಯಿ.
ಏನಂತ ಹೇಳ್ತಾಳು? ಹೌದಲ್ಲ. ಹೌದು. ಹಾ. ಹೌದ್ ಹೌದ್ರಿ.
ಆ ದಿನ ಇವ್ ಹೊಳಿ ದಂಡಿ ಹಿಡಿದು ನಡ್ಕೋತ ಬರ್ತಿದ್ದ.
ಹಾ.
ಆ ಹೊಳಿ ದಂಡಿ ಹಿಡಿದು ನಡ್ಕೋತ ಬರ್ತಿದ್ದ ಚಂದ್ರತಾಯಿ ಏಳು ಹೇಡಿ ಸರ್ಪದ ರೂಪ ತಾಳಿ ಬಬಲಾದಿ ಊರಾಗ ಹೊಕ್ಕಿದ್ದಳ.
ಹೌದು. ಹಾ. ಅವಾಗ ಏನಾಯ್ತ್ರಿ?
ಪ್ರತಿಯೊಬ್ಬರ ಮನೆಗೆ ಹೋಗೋದು, ಹೆಡಿ ತೆಗೆದು ಹೊರಗೆ ಬರೋದು, ಹೆಡಿ ತೆಗೆದು ಆಡೋದು, ಹೊರಗೆ ಬರೋದು, ಎಲ್ಲಾರಿಗೆ ಅಂಜಿಕೆ ಹುಟ್ಟಿಸಲಾತ್ತಳ.
ಹೌದು ಹೌದು. ಹೌದಲ್ಲ, ಅಂಜಿಕೆ ಹಾಕಿದಳ.
ಊರ ಮಂದಿ ಅಂದ್ರು, ಇದು ಎಂಥ ಸರ್ಪ ಹೊಕ್ಕೈತಿ, ಏಳು ಹೆಡಿ ಸರ್ಪ ಬಂದೈತಿ,
ಹಾ. ಹೌದು, ಇಂಥ ಸರ್ಪ ನಾವು ನೋಡಿಲ್ಲ.
ಒಟ್ಟ ಕಚ್ಚಿದ್ರ ಜಾಗದ ಮ್ಯಾಗ ಹೆಣ ಬೀಳ್ತಾವ, ಒಟ್ಟ ಚಿಕ್ಕಯ್ಯನ ಕಡೆ ಹೋಗೋಣ ಅಂದ್ರು ಊರ ಮಂದಿ ಎಲ್ಲ ಕೂಡಿ.
ಖಲಾಸ. ಹೌದು ಹೌದು ಹೌದು.
ಊರು ಒತ್ತಾಟಿಗಿಂದ ಕಿತ್ತುಕೊಂಡು ಚಿಕ್ಕಯ್ಯನ ಕಡೆ ಬಂದ್ರು.
ಅವಾಗ ಏನಾಯ್ತು?
ಏ ಚಿಕ್ಕಯ್ಯ, ಎಂಥ ಸರ್ಪ ಹೊಕ್ಕದು ಊರಾಗ, ಮೊದಲು ಇದನ್ನ ಊರು ಬಿಟ್ಟು ಹೊರಗೆ ಹಾಕ, ನೀ ಏನು ಕೇಳ್ತಿ ಅದನ್ನ ಕೊಡ್ತೀವಂದಾಗ.
ಹಾ. ಹೌದಲ್ಲ. ಹಾ. ಅವಾಗ ಏನಾಯ್ತು?
ಅವಾಗ ಹೇಳ್ತಾನ, ಮಾತಿಗೆ ಮರುಳಾಗವಲ್ಲ, ವಚನ ಕೊಡ್ರಿ ನನಗೆ ಮಠ ಕಟ್ಲಕ್ಕ ಜಾಗ ಕೊಡ್ತಾನ ನಾಗ ಅಂದ್ರ ನಾ ನಿಮ್ಮ ವಚನ ಕೊಟ್ರ ಮಾತ್ರ ಈ ಹಾವ ಹೊರಗೆ ಹಾಕ್ತಾನ, ಇಲ್ಕ ಹಾಕಂಗಿಲ್ಲ ಅಂದ.
ಹೌದಲ್ಲ. ಹಾ. ಅವಾಗ ಏನಾಯ್ತು?
ವಚನ ಕೊಟ್ರ ಜಾಗ ಕೊಡ್ತೀವತ್ ಹೇಳಿ ತೆಳಗ ಕೂತ ತೊಡಿ ಮ್ಯಾಲ ಕರೆದ ಚಂದ್ರತಾಯಿನ ಹೇಳ್ತಾನೆ, ಹೆಡಿ ಮ್ಯಾಲ ಕೈ ಆಡಿಸಿ, ನೀ ಬಂದಿರೋದಾಗದ ಮುಗಿತ್ವಾ, ನೀ ಹೋಗಿನಂದ.
ಹೌದು. ಏನಂತ ಹೇಳ್ತಾನೆ ತಂಗಿ? ಹೋಗಿನ.
ನೀ ಬಂದಿರೋದಾಗದ ಮುಗ್ದೈತಿ, ನೀ ಇನ್ನು ಹೋಗ ಅಂದಾಗ ಚಂದ್ರತಾಯಿ ಅಂದಳು, ಯಾಕೋ ಚಿಕ್ಕಯ್ಯ, ಬಾ ಅಂದಾಗ ಬರ್ಲಾಕ, ಹೋಗಂದಾಗ ಹೋಗ್ಲಾಕ, ನಿನ್ನ ಕೈಯನ್ನ ಹಾಳು ಮಾಡಿ ಹೋ ಮಗನ.
ಹೌದು. ಹಾ. ಏನಂತ? ಹಾ.
ನಾನು ಯಾರಾದ್ರೆ ಹೊಲ ಓದಿ ಯಾವಂಗ್ರೆ ಮಾರಬೇಕಾದ್ರ 3 ಲಾಖ ಕಮಿಷನ್ ತಿತ್ತಾನ, ಅವಂದು ಅಲ್ಲ ಅದು.
ಹೌದು. ಹಾ, ನಡಬರ್ಕಿ ನಾವು.
ಬರೇ ನಡಬಾರಕಿನ ಹೊಲ ತೋರ್ಸಾವ, 3 ಲಾಖ ಕಮಿಷನ್ ತಿಂತಿರ್ತಾನ.
ಹೌದು. ತಿಂತಾನ.
ಎಟ್ಟ ಈಗ ಒಬ್ಬನ ಹೊಲ ಒಬ್ಬರಿಗೆ ಮಾರೋದೈತಿಪ್ಪ, ಎಟ್ ಹೇಳ್ತಾರ ರೇಟ?
ಏಟ್ರಿ? ಐತಲ್ಲ. ಏಟ್ ಹೇಳ್ತಾರು?
23 ಲಾಖ ರೂಪಾಯಿ ನೋಡ್ರಿ ಎಕರೆಕ.
ಹೌದು ಹೌದು.
ಒಂದ್ ಎಕರೆಗೆ 23 ಲಾಖ.
ಹೌದಾ?
20 ಲಾಖ ಹೊಲದವಂಗ, 3 ಲಾಖ ತೋರಿಸಿದವಂಗ.
ಹಾ. ಹೌದು ಹೌದು.
ಎದ್ರಾಗ ಏನು ಇಲ್ದ ನಡಬಾರಕಿನ ರೊಕ್ಕ ತಿಂತಿರ್ತಾನ ಮಗನ.
ಈಗ ಹಂಗ ನಡ್ದಾವ ಚಾಲ್ತಿ.
ಬಂದ ಜಾಗ ಇಸದು ಕೊಡು ಅಂದದಿ, ಜಾಗ ಇಸದು ಕೊಟ್ಟ ನನಗೂ ಏನ್ರಿ ಕೂಡ್ಲ ಅಂದಳ.
ಹೌದು.
ಕೊಡು ನನಗೂ ಏನ್ರಿ ಇವನು ತ್ಯಾಕ ಏನಿತ್ತು, ಇವನು ತ್ಯಾಕ ಜೋಳಿಗೆ ಒಂದ್ ಬಿಟ್ರೆ ಏನೂ ಇದ್ದಿದ್ದಿಲ್ಲ.
ಕೊಡು. ಏನೂ ಇದ್ದಿದ್ದಿಲ್ಲ.
ಇವಂದ ಇವ ಈಗೇನಿಲ್ಲ ನನ್ನ ಕೈಯಾಗ, ಮತ್ತೊಮ್ಮಿಗೆ ಬರ್ತಾನೆ ನಿನ್ನ ತ್ಯಾಕ ನೀರೇ ಬಾ ನನ್ನ ತ್ಯಾಕ ಕೊಡ್ತಾನ ಅಂದ.
ಹಾ. ಅವಾಗ ಏನಾಯ್ತು?
ಅವಾಗ ಅಂದಳು, ನೋಡ ಕೊಟ್ಟ ಮಾತಿಗೆ ತಪ್ಪಂಗಿಲ್ಲ, ಕೊಡಬೇಕು ಮಗನ, ಕೊಡ್ಲಿಕ್ಕಂದ್ರ ನಿನ್ನ ನುಂಗುತನ ಅಂದಳಕಿ.
ಏನಂತ? ಹೌದಾ? ಹೌದಲ್ಲ. ಹಾ. ಖರೆ ಐತಿ.
ಸಾರವಾಡ ಚಿಕ್ಕೈ ಮುತ್ಯಾಗ ನುಂಗುತನಂಗ ಅಂದಾಗ ನುಂಗುದಾದ್ರ ನುಂಗಕ್ಕೆ ಈಗ ಹೋಗಂದ.
ಹೌದು ಹೌದು. ಹೌದಲ್ಲ.
ಮುಂದೆ ಕೆಲವೊಂದು ದಿನ ಕಳೆದು ಬಂದಳು ನೋಡ ಊರಾಗ ದುರ್ಗಿ ಅವತಾರ ತಾಳಿ.
ಮತ್ತೆ ಬಂದಳ ತಾಯಿ.
ಏ ಚಿಕ್ಕಯ್ಯ, ಕೊಡ್ತೇವೆ ನಿನ್ನ ನುಂಗಲಿವ, ಕೊಡ್ಲಾಕ ಏನೋ ಇದ್ದಿದ್ದಿಲ್ಲ, ನಾನು ನುಂಗುತ್ತಾಳ ಬಾ ಅಂತೇಳಿ ಮುಕ್ಕುಳಿ ಕಾಲಚ್ಚಿ ಓಡ್ಲತ್ತೀವ್ ಕಣದಾಳ ಚಿಕ್ಕಯ್ಯ.
ಹಾ. ಹಾ. ಹೌದು. ಆ ಎಲ್ಲಿಗೆ ಹೊಂಟ ಹೊಡ್ಕೊಂತ?
ಓಡಿದ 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 ಎಲ್ಲಿ ಅಡಗಲಕ್ಕ ಜಾಗ ಸಿಗಲಿಲ್ಲ.
ಹೌದಲ್ಲ.
ಮೂರೂರು ಸೀಮ್ಯಾಗ ಹೋಗಿ ಆಕಿ ಕೈಯಾಗ ಸಿಕ್ಕ.
ಯಾವ್ಯಾವ ಮೂರು ಊರುಗಳು?
ಒಂದ ಬಬಲೇಶ್ವರ, ಒಂದು ಕಾಕಂಡಿಕಿ, ಇನ್ನೊಂದು ಸಾರವಾಡ.
ಹಾ. ಹಾ. ಮೂರೂರು ಸೀಮ್ಯಾಗ ಸಿಕ್ಕಿವ.
ಮೂರೂರು ಸೀಮ್ಯಾಗ ಹೋಗಿ ಆಕಿ ಕೈಯಾಗ ಸಿಕ್ಕ.
ಹೌದು.
ನುಂಗತಾಳ ಬಾ ಅಂತೇಳಿ ಮಣ್ಣಾಗಿ ಇಳಿಲಾಕತ್ತ ತೆಳಗ.
ಹೌದಲ್ಲ ಜಿತ?
ಅವಾಗ ಹೇಳಕತ್ತಾಳು, ಮಣ್ಣು ಪಾಲಾಗತ್ತೀವೋ ಚಿಕ್ಕಯ್ಯ, ಬ್ಯಾಡೋ ಭೂಮ್ಯಾಗ ಹೋಗಬೇಡ ಅಂತೇಳಿ ಅಂದ ಓಡಿ ಹೋಗಿ ಹಿಡಿಗುಡದ.
ಹಾ. ಯಾಡು? ಹಾ.
ಶರೀರ ಎಲ್ಲ ಮಣ್ಣಾಗ ಹೋಗಿತ್ತು, ಜುಟ್ಟ ಅಟ್ಟ ಕಿತ್ತಾಕಿ ಕೈಯಾಗ ಬಂದು.
ಬಂದು ಬಂದುರ್ಲೆ.
ಅಲ್ಲಿ ಏನು ಕೈಯಾಗ ಜುಟ್ಟು ಬಂದಾವ ನೋಡ, ಅಂದಿನ ಹಿಡ್ಕೊಂಡ ಜುಟ್ಟಿಲ್ಲದ ಕಾಯಿ ಹೋಗುತ್ತತಿ ನಿಮ್ಮ ಬಬಲಾದಿ ಸದಾಶಿವ ಮುತ್ಯಾಗ.
ಹಾ. ಸರಿ ಐತಲ್ಲ, ಬೋಳ್ಗಾಯಿ ಹೊಡಿತಾರ ಬೋಳ್ಗಾಯಿ.
ಬೋಳಗಾಯಿ ಹೊಡಿತಾರ ನಿನಗ.
ಹೌದು.
ಆ ಚಂದ್ರವ್ ತಾಯಿ ಹೆಂಗ ಆ ಚಂದ್ರವನ ಕೈಯಾಗ ಆ ಚಿಕ್ಕಯ್ಯನ ಮುತ್ಯಾನ ಜುಟ್ಟು ಹೋಗ್ಯಾವ.
ಹಾ. ಹೋಗ್ಯಾವ.
ಇನ್ನು ಮಸಬಿನಾಳ ಚಂದ್ರವನ ಕೈಯಾಗ ಕಾಣದಾಳ ಚಿಕ್ಕಯ್ಯ, ಬರೀ ಆಕಿ ಕೈಯಾಗ ಹಿಡಿದು ತೆಗದಾಳ, ನೆತ್ತಿ ಮ್ಯಾಗ ಕಾಲು ಕೊಟ್ಟ ಕೀಳ್ತಾನ ಬಿಡಂಗಿಲ್ಲ.
ಹಾ. ಚಿಕ್ಕಯ್ಯ
ಮತ್ತ
ಕಿತ್ತು ಹೋಲೆ ಕಡೆ.
ಒಂದು ಜುಟ್ಟನ ಕಾಯಂಗಿಲ್ಲ ನಿನ್ನ ತಲೆಯಾಗ. ಮತ್ತ ಇವನು ಮೊದಲ ಜುಟ್ಟನ ಜರ ಹೊರಬೈದದಾವ, ಎಲ್ಲಿ ಹುಡುಕಲಿ ಇವನು?
ಹೌದು ಹೌದು ಹೌದು. ಹಿಂಗಂದ್ರೆ
ಬ್ಯಾಟ್ರಿ ಹಚ್ಚಿ ಕುಡುಕಾಡ್ಬೇಕಾಗ್ತತಿ ಇವನು ಜುಟ್ಟ.
ಏನ್ ಬ್ಯಾಟ್ರಿ ಬೇಡ, ಏನು ಕೈಯಾಗ ಸಿಗ್ತಾವ ಹಟ್ಟ ತಗೊಂಡ್ಬಿಡು ಸಾಕು.
ಅದಕ್ಕ ಏನ್ ಹೇಳತ್ಯಾರು, ಇದು ನಿನ್ನ ಸ್ವತಃ ಸ್ವತಃ ಯಾವ ಅಪ್ಪ ಇದ್ದವ ದೊಡ್ಡ ಮಂದಿ ಅಪ್ಪನಿಲ್ಲಿ ಕಮ್ಮಿ ಮಾಡಿ ಕೊಟ್ಟ.
ಹಾ. ಏನಂತ? ಹೌದು ಹೌದು.
ಹೆಣ್ಣು ದೇವ್ರು ಹೆಚ್ಚಿಂದ ಅಲ್ಲ ಅಂದಿದಿ, ಹೆಣ್ಣು ದೇವ್ರು ಇಲ್ಲಿ ಹೆಚ್ಚಾಗೈತೆ ಅಂತ ಹೇಳಿ ಕೊಟ್ಟ ನಿನಗ.
ಮತ್ತೆ ಇದು ಅನ್ನೋದು ನೋಡ, ಅಲ್ಲಿ ಏನು ಚಿಕ್ಕಯ್ಯನ ಏನು ಹಿಡ್ದಾಳ ಜೊಟ್ಟ, ಆವಾಗ ಒಂದು ಪದ ಅಂದಾಳ.
ಹ ಹೌದು. ಏನಂತ ಹೇಳಿ, ಏನಂತ ಹೇಳಿ?
ಏನಂತ? ಜಗದ ಕರ್ತನ ರಾಣಿ ಜಗದಂಬ, ಜಗ ಹುರಿಯುವುದಕ ಹಿಡಿದು ಬಂದಾಳ ಬಿರುದಿನ ಕೊಂಬ.
ಹೌದು, ಹಾಗೆ ಹೌದಲ್ಲ.
ಆರು ಮಂದಿ ಅಕ್ಕ ತಂಗ್ಯಾರವ್ರು. ಈ ಚಿಕ್ಕ ಏನಂತ?
ಅದಕ್ಕ ಏನ್ ಹೇಳತ್ತೀರಪ್ಪ, ನಾವೇನು ಕೇಳಿದ್ದೀವಿ ಪ್ರಶ್ನೆ, ಬಸವಣ್ಣ ಅಪ್ಪನ ನಡುವಿನ ಕೋಡಿ ಏನಾಗೈತಿ ಅದು ಹೇಳ್ರು ಇವನು ಪಾರ್ಟಿ ಬೀಳ್ತೈತಿ, ಅದನ್ನ ಹೇಳದಿದ್ರು ಇವನು ಮಜಲು ಬೀಳ್ತೈತಿ.
ಹಾ ಅಂತ ಕೇಳಿದ್ದೇವಲ್ಲ, ಬೀಳ್ತೈತಿ. ಏ ಬೀಳುದು ಬೀಳುದು ಗಚ್ಚೆ.
ಅಟ ಪೇಚ್ ಹಾಕಿ ಕೇಳಿರ್ತೀವಿ ನಾವು, ಅದನ್ನ ಹಂಗ ಕೇಳಕ್ ಬರಂಗಿಲ್ಲ.
ಹೌದು ಹೌದು ಹೌದು.
ಸ್ವತಃ ನೋಡಿ ಇನ್ನೊಂದು ಪಾಳೆ ಕೊಡ್ತೀನಿ ನಿನಗೆ, ಇನ್ನೊಂದು ಸಂದಿಗಿರಿ ಬಾ ಅಂತ ಹೇಳ.
ಏ ಕೊಡ್ರಿ, ಪಾಳೆ ಬರ್ತೈತಿ ಇವಂಗು, ಪಾಳೆ ಬರ್ತೈತಿ.
ಹರೀಶ್, ಯಾವ ಪಾಳೆ ಬಂದ್ಬಿಡ್ತೀವಿ
ನೀನ ಅಂದ್ರಿವ ಇನ್ನೊಂದು ಪಾಳೆ ಕೊಡ್ರಿ ಅಂತಂದ.
ನೀವು? ನೀರಿನ ಪಾಳೆ ನೀವು ಅಂತ ಪಾಳಿ ಹೇಳತ್ತೀನ.
ಹ್ಞೂ. ಅಂತದಲ್ಲ.
ಇನ್ನೊಂದು ಸಂದು ಬರ್ತೈತಿ ಅವಂಗತ್ ಹೇಳತ್ತೀನಿ.
ಹಾ, ಹಿಂಗ ನಾನು ಸಂದ ಅಂದ ಗುರ್ತ.
ಅದಕ್ಕ ನಿಮಗ ಸಂದಿದಾಗ ಭಾಳ ಐತಿ ಕಾಣ್ತೈತಿ.
ಏ, ಭಾಳ ಐತೆ ಹೇಳತ್ತ. ಆ ಸಂದಕ್ಕಾಗಿ ಬೆನ್ನ ಹತ್ತಿ ಹಿಂಗಾಗಿ.
ಸಿಂದಿಗೆ ಸಂದಕ್ಕೊಂದು ಬೆನ್ನ ಹತ್ತೈತಿ ಅದ ಸಂದ.
ಹೌದು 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 ಹೌದು.
ಅದಕ್ಕ ಇರ್ಲಪ್ಪ, ಏನ್ ಹೇಳತ್ಯಾರು?
ಹಾ. ಇರ್ಲಿ, ಏನು ಹೇಳ್ತಾರ?
ಇಟ್ಟು ಹೇಳ್ಕೊತ ಬಂದಿದೀವು, ನೀ ಏನು ಹೇಳ್ಕೊತ ಬಂದಿದ್ಯಲ್ಲ, ಅರಿಶಿನ ಬೇರಾಗೈತಿ ಅಂತ ಹೇಳಿದಿ, ಅದು ಅರಿಶಿನ ಬೇರಾಗಿಲ್ಲ.
ಹೌದು. ಹಾ, ಎಲ್ಲಿದ ಆಗ್ತತಿ?
ಅರಿಶಿನ ಬೇರ್ ಆಗಲಕ್ಕ ಬರಂಗಿಲ್ಲ.
ಹೌದು ಹೌದು.
ಅದು ಆಗಿ ಉಳ್ದ ದಗದನ ಬ್ಯಾರೆ ಐತಿ, ಅದ್ ತಳದಾಗ ಕೋಡ ಮುರಿದ ದಗದ ಬ್ಯಾರೆ ಐತಿ.
ಹೌದಲ್ಲ.
ಬಂದ್ರ ಇನ್ನೊಂದು ಸಂದಿಗೆ ಪಕ್ಕ ಬಿಡುಗಡೆ ಮಾಡಿ ಹೇಳ.
ಹೇಳ.
ವಾಲ್ರಿ ನನಗ ಆಗಂಗಿಲ್ಲ ಅಂತ ಹೇಳು.
ಹಾ.
3 ಸಲ ಮುಕ್ಕಳಿ ಎಳಿ ಇಲ್ಲಿ ಉಸುಕೈತಿ ಹಮ್ಮಗ.
ಇಲ್ಲ.
ಕೆರಕಟ್ಟಿ ಬಿದ್ದಿರೋ ಜಾಗ ಹುಣ್ಣ ಹುರುಕ ಎಲ್ಲ ಹುರ್ಕೊಂಡು ಹೋಗ್ತಾವ ಈ ಉಸುಕಿನ್ಯಾಗ.
ಹಾ, ದರ್ಗಾದಾಗ.
3 ಸಲ ಮುಕ್ಕಳಿ ಎಳಿ ರೋಕ ಬೈಟ್ ಹೋಗ, ನಾನು ನಿನಗೆ ಹೇಳ್ತಾನ ಮತ್ತೆ.
ಹೌದು ಹುಲಿ.
ಆಗಂಗಿಲ್ಲ ತಂದು ಮ್ಯಾಲ ಕೈ ಎತ್ತಬೇಕ.
ಹಾ ಹಾ.
ಆ ಕೋಡ ನನಗೆ ಏನಾಗಿ ಉಳದೈತಿ ಗೊತ್ತಿಲ್ರಿ ಅನ್ನಬೇಕು.
ಹೌದು.
ಅದ್ರೊಳಗೆ ನಮ್ಮ ಹೆಣ್ಣಿನ ಕೈಯಾಗ್ರೆ ಒಟ್ಟ ಮುರಿದಿರಬಾರ್ದು ಅದು.
ಹೌದು ಹೌದಲ್ಲ.
ಅವ್ವನ ಮುಂದೆ ಮುರಿದೈತಿ ಅಂದಿ ಲತ್ತಿ ತಿಂದೆ.
ಹಾ. ಏನ್ರಿ?
ಅವಂದ ಅಲ್ಲಿ ಕೋಡ ಮುರಿದೈತಿ, ಇಲ್ಲಿ ನಿಂದ ಏನು ಮುರಿತೈತಿ ಹೇಳಕ್ ಬರುದಿಲ್ಲ.
ಹಾ, ಹೇಳ ಬರೋದು ತಂಗಿ. ಹಾ.